Anugraha ನ್ಯೂಸಿಗೆ ಸ್ವಾಗತ. ನಾನು MG Talhath Savanal. ಪ್ರಿಯ ವೀಕ್ಷಕರೇ, ನಮ್ಮ 6 ಜನರ ತಂಡ ಕೇರಳದ ವಯನಾಡ್ ಜಿಲ್ಲೆಯ ಚೂರಲ್ಮಾಲ ಪ್ರದೇಶಕ್ಕೆ ಭೇಟಿ ನೀಡಿದಾಗ ನಮಗೆ ಅಲ್ಲಿ ಕಂಡು ಬಂದಂತಹ, ಅಲ್ಲಿ ನಾವು ಸಾಕ್ಷಿಯಾದದ್ದೊಂದು ದೃಶ್ಯ ನಮಗೆ ಜೀವನದಲ್ಲಿ ಮರೆಯಲು ಅಸಾಧ್ಯವಾದಂತಹ ದೃಶ್ಯಗಳನ್ನು ಇಲ್ಲಿ ವಿವರಿಸುತ್ತಿದ್ದೇನೆ. ಪ್ರಿಯ ವೀಕ್ಷಕರೇ, ನಾವು ವಯನಾಡಿನ ಚೂರಲ್ಮಾಲ ಪ್ರದೇಶಕ್ಕೆ ಪ್ರವೇಶಿಸುತ್ತಿದ್ದಂತೆ ನಮ್ಮ ಕಣ್ಣಿಗೆ ಬಿದ್ದ ಮೊದಲ ದೃಶ್ಯ ಮನಸ್ಸನ್ನು ಭೇದಿಸುವಂತಿತ್ತು. ಅಂಗಡಿ ಮುಂಗಟ್ಟುಗಳ ಮುಂದೆ ಕೆಸರಿನ ರಾಶಿಗಳು, ಅಲ್ಲಲ್ಲಿ ಬಿದ್ದು ಹೋದಂತಹ ಚಪ್ಪಲಿಗಳ ರಾಶಿಗಳು, ತಲೆ ಕೆಳಗಾಗಿ ತೂರಿ ಹೋದ ಕುರ್ಚಿಗಳು, ಮಳಿಗೆಯ ಬಾಗಿಲಿಗೆ ಕಟ್ಟಿ ಹಾಕಿದ ಶಟರ್ಗಳು ಅರ್ಧದಷ್ಟು ಬಿದ್ದಿರೋ ಸ್ಥಿತಿಯಲ್ಲಿತ್ತು. ಅದು ಅಂಗಡಿಯೇ ಅಲ್ಲ, ಸ್ಥಳೀಯರ ಕನಸುಗಳೇ ಕೊಚ್ಚಿ ಹೋದ ದೃಶ್ಯ ನೋಡಿದರೆ ನಿಜಕ್ಕೂ ಖೇದಕರವಾದಂತಹ ವಿಷಯವಾಗಿತ್ತು. ನೋಡಿ, ಇಲ್ಲಿ ಕಾಣುತ್ತಿರುವುದು ಒಂದು ಬ್ಯಾನರ್ನಲ್ಲಿ ಒಂದು ಶಾಲೆಯ ಗ್ರೌಂಡಿನಲ್ಲಿ ವಿದ್ಯಾರ್ಥಿಗಳು ಅಸೆಂಬ್ಲಿಗೆ ನಿಂತಿರುವುದು. ಈ ವಿದ್ಯಾರ್ಥಿಗಳ ಕನಸು ನುಚ್ಚುನೂರಾಗಿ ಆ ಶಾಲೆಯೇ ಇಲ್ಲದಂತಾಗಿದೆ. ಹಾಗೆ ಇಲ್ಲಿ ಒಂದು ದೊಡ್ಡದಾದಂತಹ ಕಟೌಟಿನಲ್ಲಿ ಮಣ್ಣಿನಡಿಯಲ್ಲಿ ಕೊಚ್ಚಿ ಹೋಗಿ ಮರಣವನ್ನು ಹೊಂದಿದಂತಹ ವಿವಿಧ ಜಾತಿ ಧರ್ಮದ ವಿವಿಧ ಧಾರ್ಮಿಕ ಮುಖಂಡರುಗಳ ಹೆಣ್ಣು ಗಂಡು ಹಿರಿಯರು ಕಿರಿಯರು ಮಕ್ಕಳು ಯಾರು ಎಂಬಂತೆ ಎಲ್ಲರೂ ಮರಣವನ್ನು ಅಪ್ಪಿದ ಗುರುತು ಸಿಕ್ಕಿದಂತಹ ಅಭ್ಯರ್ಥಿಗಳ ಫೋಟೋವನ್ನು ಇಲ್ಲಿ ಹಾಕಲಾಗಿದೆ. ಹಾಗೆಯೇ ಗುರುತು ಇಲ್ಲದೆ ಇನ್ನೂ ಬಾಕಿ ಉಳಿದ ಅದೆಷ್ಟೋ ಮೃತದೇಹಗಳು ಇನ್ನು ಹಾಗೆಯೇ ಇರಬಹುದು ಎಂಬ ವಿಚಾರವು ಈಗಲೂ ಕೂಡ ಜ್ವಲಂತ ಸಾಕ್ಷಿಯಾಗಿದೆ. ನಾವು ಇನ್ನು ಮುಂದೆ ಹೋಗುತ್ತಿದ್ದಂತೆ ನಮ್ಮ ಕಣ್ಣಿಗೆ ಕಾಣಸಿಕ್ಕಿದ್ದು ನೀರಲ್ಲಿ ಕೊಚ್ಚಿ ಹೋದಂತಹ ರಸ್ತೆಗಳು, ಕೆಳಗೆ ಕುಸಿದು ಹೋದಂತಹ ಸೇತುವೆಗಳು, ಮಣ್ಣಿನಲ್ಲಿ ಅರ್ಧದಷ್ಟು ಮುಳುಗಿದ ವಾಹನಗಳು, ಇವೆಲ್ಲವೂ ಒಂದೇ ಮಾತು ಹೇಳುತ್ತಿತ್ತು: ಇಲ್ಲಿ ದುರಂತ ಕೇವಲ ನಷ್ಟವಲ್ಲ, ಇದು ನಿಜವಾದ ಬದುಕು ಕೊಚ್ಚಿ ಹೋಗಿದೆ.
ಪ್ರಿಯ ವೀಕ್ಷಕರೇ, ಮೂರು ಊರುಗಳು ಕೊಚ್ಚಿ ಹೋಗಿ ನಾಶವಾದರೂ ಕೂಡ ಆ ಮಣ್ಣಿನ ಗುಡ್ಡಗಳ ನಡುವೆ ಇನ್ನೂ ಬದುಕನ್ನು ಹಿಡಿದುಕೊಂಡು ಹೋರಾಡುತ್ತಿರುವ ಒಂದಿಷ್ಟು ಕುಟುಂಬಗಳು ಅಲ್ಲಿ ಉಳಿದಿವೆ. ಅದರಲ್ಲೂ ಅನಾಥರು, ಒಂಟಿ ಮಹಿಳೆಯರು, ಕುಟುಂಬವಿಲ್ಲದೆ ಉಳಿದ ಹಿರಿಯರು, ಇವರ ದೃಶ್ಯವನ್ನು ನೋಡಿದರೆ ಮನಸ್ಸು ತುಂಡಾಗಿಸುತ್ತಿತ್ತು. ಪ್ರಿಯ ವೀಕ್ಷಕರೇ, ಕೇರಳ ರಾಜ್ಯದ ವಯನಾಡ್ ಜಿಲ್ಲೆಯ ಚೂರಲ್ಮಾಲ ಎಂಬ ಪ್ರದೇಶಕ್ಕೆ ಭೇಟಿ ನೀಡಿದಾಗ ನಾವು ಸಾಕ್ಷಿಯಾದದ್ದೊಂದು ದೃಶ್ಯ ಮನಸ್ಸು ಇವತ್ತಿಗೂ ಒಪ್ಪುವಂತಿಲ್ಲ. ಭಾರೀ ಮಳೆ, ಭೂಕುಸಿತ ಮತ್ತು ದಟ್ಟ ಕಾಡಿನ ಮಧ್ಯದ ನಿರಂತರ ಮಣ್ಣು ಸಾರಿಗೆ ಒಂದೇ ಹೊಡೆತದಲ್ಲಿ ಮೂರು ಸಂಪೂರ್ಣ ಗ್ರಾಮಗಳು ನಕ್ಷೆಯಿಂದ ಅಳಿದು ಹೋದ ದೃಶ್ಯಗಳ ಕತೆ ಅಲ್ಲಿನ ಜನರ ಹೃದಯದಲ್ಲೂ ನಮ್ಮ ಮನಸ್ಸಿನಲ್ಲೂ ಶಾಶ್ವತವಾಗಿ ಮಾಗಿ ಹೋಗಿದೆ. ಆ ಮೂರು ಊರುಗಳಲ್ಲಿ ಅದೆಷ್ಟೋ ಮನೆಗಳು ಕಣ್ಣಿಗೆ ಕಾಣದಂತೆ ಮಣ್ಣಿನಡಿ ಹೋದವು. ಅದೆಷ್ಟೋ ಕುಟುಂಬಗಳು ಕ್ಷಣದಲ್ಲಿ ಎಲ್ಲವನ್ನೂ ಕಳೆದುಕೊಂಡರು. ಧಾರ್ಮಿಕ ಮುಖಂಡರು, ಹಿರಿಯರು, ಮಹಿಳೆಯರು ತಮ್ಮ ಮನೆಯನ್ನಷ್ಟೇ ಅಲ್ಲ, ಜೀವನದ ನೆನಪುಗಳನ್ನೇ ಕಳೆದುಕೊಂಡರು. ಧರ್ಮ, ಜಾತಿ, ಪಕ್ಷ, ಭೇದ ಎಲ್ಲವೂ ಮಣ್ಣಿನಡಿ ಹೋಯಿತು. ಪ್ರಿಯ ವೀಕ್ಷಕರೇ, ಅಲ್ಲಿ ನಿಂತಾಗ ನಮಗೆ ಒಂದೇ ವಿಚಾರ ಮನಸ್ಸಿಗೆ ಬಂತು. ಇಲ್ಲಿ ಯಾರೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಲ್ಲ, ಇವರು ಎಲ್ಲ ದುರಂತದೊಳಗೆ ಬಿದ್ದ ಮಾನವರು ಮಾತ್ರ. ಇಲ್ಲಿ ಮಸೀದಿ, ದೇವಸ್ಥಾನ, ಚರ್ಚು ಇನ್ನಿತರ ಎಲ್ಲ ಧಾರ್ಮಿಕ ಕೇಂದ್ರಗಳು ಕುಸಿದು ಹೋಗಿತ್ತು. ಹೀಗೆ ಮುಂದೆ ಹೋಗುತ್ತಿದ್ದಂತೆ ಅಲ್ಲಿ ರಾಜಕೀಯ ಕಚೇರಿಗಳು, ಪಕ್ಷದ ಕಚೇರಿಗಳು ಇದೇ ಸ್ಥಿತಿ. ಯಾರೊಬ್ಬರ ಗುರುತು ಉಳಿದಿಲ್ಲ, ಉಳಿತದ್ದು ನೋವಿನ ಕೂಗು ಮಾತ್ರ. ಅಂಗಡಿ ಮುಂಗಟ್ಟು ಉದ್ಯಮಿಗಳು, ಬ್ಯಾಂಕುಗಳು, ಎಲ್ಲ ಇನ್ನಿತರ ಕಚೇರಿಗಳು, ಬೇರೆ ಬೇರೆ ರೀತಿಯಾದಂತಹ ಅಂಗಡಿ ಮುಂಗಟ್ಟುಗಳು ಎಲ್ಲವೂ ಮಣ್ಣಿನಡಿ ಕೊಚ್ಚಿ ಹೋದಂತಹ ಕಳೆಬರಹಗಳು ಅಲ್ಲಿ ಕಾಣುತ್ತಿದ್ದವು. ಪ್ರಿಯ ವೀಕ್ಷಕರೇ, ಇಲ್ಲಿ ಕಾಣುತ್ತಿರುವುದು ಮಕ್ಕಳ ಆಟದ ಮೈದಾನ. ಅಲ್ಲಿ ಶಾಲೆಯೊಂದು ಇತ್ತು, ಆಟದ ಮೈದಾನ ಇತ್ತು. ಮಕ್ಕಳ ನಗು, ಕೂಗು, ಓಟ ಎಲ್ಲವೂ ಕ್ಷಣಾರ್ಧದಲ್ಲಿ ಮಣ್ಣಿನಡಿ ಕೊಚ್ಚಿ ಹೋದಂತಹ ಕಳೆಬರಹಗಳು ನಿಮ್ಮ ಮುಂದೆ ಕಾಣುತ್ತಿರಬಹುದು. ಅಲ್ಲಿ ಓರ್ವ ಶಿಕ್ಷಕರ ಮಾತು ಈ ರೀತಿ ಇದ್ದವು: ನಿನ್ನೆ ಮಕ್ಕಳು ಓಡಾಡಿದ ಜಾಗ ಇವತ್ತು ಶೂನ್ಯವಾಗಿದೆ ಎಂದು ನಮ್ಮಲ್ಲಿ ತಿಳಿಸಿದಂತಹ ಒಂದು ದುಃಖಕರವಾದಂತಹ ಮಾತಾಗಿತ್ತು.
ವಾಹನಗಳು, ರಸ್ತೆಗಳು, ಸೇತುವೆಗಳು, ಬಸ್ಸುಗಳು, ಕಾರುಗಳು, ಆಟೋಗಳು ಮಣ್ಣಿನೊಳಗಡೆ ಅರ್ಧದಷ್ಟು ಮುಳುಗಿದಂತಹ ಸ್ಥಿತಿಯಲ್ಲಿ ನಮಗೆ ಕಣ್ಣಿಗೆ ಕಾಣುತ್ತಿತ್ತು. ಮುಖ್ಯ ರಸ್ತೆಗಳು ಕೊಚ್ಚಿ ಹೋಗಿದ್ದವು. ಕೆಲವೆಡೆ 30ರಿಂದ 40 ಅಡಿ ಆಳದ ಗುಂಡಿಗಳು ಕಾಣುತ್ತಿದ್ದವು. ಸೇತುವೆಗಳು ನಿಂತಿದ್ದ ಜಾಗದಲ್ಲಿ ಈಗ ಕೇವಲ ಕೆಡಿದ ಕಬ್ಬಿಣಗಳು ಮಾತ್ರ ಕಾಣುತ್ತಿದ್ದವು. ಅಂತಿಮವಾಗಿ ನಮಗೆ ಕಣ್ಣಾರೆ ಕಂಡ ಪಾಠವೇನೆಂದರೆ, ನಾವು ಆರು ಜನರ ತಂಡವು ಈ ದುರಂತದ ಅವಶೇಷಗಳ ನಡುವೆ ನಿಂತಾಗ ಒಂದೇ ಮಾತು ನಮ್ಮ ಮನಸ್ಸಿನಲ್ಲಿ ಮೂಡುತ್ತಿತ್ತು: ಮಾನವನು ಪ್ರಕೃತಿಯನ್ನು ನೋವಾಗಿಸುತ್ತಿದ್ದರೆ ಪ್ರಕೃತಿ ಕೇಳಿಸುವ ಉತ್ತರ ತುಂಬಾ ಕಠಿಣ. ಇದು ಕೇರಳ ರಾಜ್ಯದ ವಯನಾಡ್ ಜಿಲ್ಲೆಯ ಚೂರಲ್ಮಾಲ ಪ್ರದೇಶದಲ್ಲಿ ನಾವು ಕಣ್ಣಾರೆ ಕಂಡಿದ್ದ ನಿಜವಾದ ನೋವಿನಿಂದ ತುಂಬಿದ ಮನಸ್ಸನ್ನು ಕದಡುವ ವರದಿಯಾಗಿದೆ. ಇದು Anugraha News, MG Talhath Savanal.